Audio Jungle.
ಉಳಿದ್ರಾಗ ಒಂದು ವರ್ಷ ಆತ ಅವ್ರು ಪ್ರಾಬ್ಲಮ್ ಹೇಳಿದಲ್ರಿ.
ಓ ಪ್ರಮೋದರ, ನಿಮ್ಮ ವಾರ್ಡ್ದಾಗ ಪೊಲೀಸ್ ಕಟ್ಟ್ರಿ.
ಸೆಂಟೆಕ್ಸ್ ಕಟ್ಟಾಗೈತ್ರಿ.
ಪೊಲೀಸ್ ಸ್ಟೇಷನ್ದಾಗ ಅಲ್ಲಿ ಎಲ್ಲ ಬಾದಾಗೈತಿ.
ಅಲ್ಲ, ಕೋರ್ಟ್ ಸ್ಟೇಷನ್ ಒಳಗೆ ಬರಂಗಿಲ್ಲ.
ಎಲ್ಲಿ ಉಪಯೋಗ ಎಲ್ಲಿ ಮಾಡಲ್ಲ ನೀವು?
ಅಲ್ಲ ಅಲ್ರಿ, ಇದ ಕೋರ್ಟ್ ಒಳಗೆ ಬಂದ ಸರ್, ಕೋರ್ಟ್ ಮೆಸೇಜ್ ಇಲ್ಲ.
ಎಲ್ಲ ಅಲ್ಲೇ ಕೇಸ್ ಹಾಕಿದ್ರೆ ಆಮೇಲೆ ಕೊಟ್ಟು ಬಿಡ್ತೀವಿ. ಅದು ಮಾಡ್ಬೇಕು ನೀವು.
ಸರ್, ಅದು I B I B ಅಂತಲ್ರಿ, ಹೊರಗೆ ಕೊಂಡಾಗತ್ತಾರ ನೋಡ್ರಿ.
ಅಲ್ಲ, court ಒಳಗೆ ನೇರವಾಗಿ ಮಾಡಕ ಅವಕಾಶ ಕೊಟ್ಟಿಲ್ಲ ಮಾಡ್ತೀವಿ.
ಸರ್, ಐದು.
I B ಅಂತಲ್ರಿ, ಹೊರಗೆ ಕೊಂಡಾಗತ್ತಾರ ಎಲ್ಲಾ ಟಾಯ್ಲೆಟ್. ಆ ಈಗ ಬಸ್ ಸ್ಟ್ಯಾಂಡ್ ಕಟ್ಟ್ಯಾರಲ್ಲ ಹೊಸ.
ಕೆಟ್ಟ ವಾಸ ಹಿಡ್ದೈತಿ. ಇನ್ನು ಹೈವೇ ಅಂತ ಆಸ್ಪಾಸ್ ಏನು ಟಾಯ್ಲೆಟ್ ಅದು ಕಟ್ಟಕ್ ಹೋಗ್ಬೇಡ್ರಿ ಸರ್. ಯಾಕಂತಂದ್ರ ಆ ಮಂದಿ ಸ್ವಚ್ಛ ಇಡಂಗಿಲ್ಲ ಅವ್ರ. ಮತ್ತ ಅದನ್ನ ಅಲ್ಲಿ ಕಟ್ಟಿ ಮತ್ತ ಅದ ಇದ ದುರ್ಗಂಧ ಎಬ್ಸೋದು ಬ್ಯಾಡ್ರಿ. ಅಲ್ಲೇನು ಹೈವೇ ಅಂತ ಕಟ್ಟಕ್ ಹೋಗ್ಬೇಡ್ರಿ ಸರ್.
ಕ್ಯಾಮ್ರಾ ಬಂದ್ ಬಿದ್ದಾವ್ರಿ.
ಅದು ಚರ್ಚೆ ಮಾಡ್ಕೊಂಡು ಅದ್ರ ಮ್ಯಾಗ.
TEJ PRABHU NEWSಗೆ ಸ್ವಾಗತ. ಬುಧವಾರ ದಿನಾಂಕ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಸಂಕೇಶ್ವರ ಪುರಸಭೆಯ ವಿಶೇಷ ಸಾಮಾನ್ಯ ಸಭೆ ಜರುಗಿತು. ಅನೇಕ ವಿಷಯಗಳು ಚರ್ಚೆ ಆದವು. ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಫ್ ಸಿ ಯೋಜನೆಯಡಿ ಕ್ರಿಯಾ ಯೋಜನೆ ಮಂಜೂರು ಮಾಡುವ ಕುರಿತು, ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಕ್ರಿಯಾ ಯೋಜನೆ, ಪುರಸಭೆ ಸಾಮಾನ್ಯ ಅನುದಾನ ಕ್ರಿಯಾ ಯೋಜನೆ, ಹದಿನೈದನೆಯ ಹಣಕಾಸು ಆಯೋಗದ ಅನುದಾನದ ಕ್ರಿಯಾ ಯೋಜನೆ ಕುರಿತು ಚರ್ಚೆ ನಡೆದವು ಮತ್ತು ಮಂಜೂರು ಬಗ್ಗೆ ಇಲ್ಲಿ ಚರ್ಚೆ ಕೂಡ ನಡೆದವು. ವಸತಿ ವಿನ್ಯಾಸಗಳ ಅನುಮೋದನೆಗೆ ವಿಶೇಷ ಅರ್ಜಿಗಳ ಕುರಿತು ಚರ್ಚೆ. ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅನೇಕ ವಿಷಯಗಳು ಕೂಡ ಚರ್ಚೆ ನಡೆದವು.
ಅಲ್ಲಿ ಇದ್ರಾಗ
ನಾವ್ ನಾವ್ ಈಗ ಅದೀವ
ಇದು ಬೇರೆ ಬೇರೆ ಇದೆ, ನಾವು ಹಾ, ಮೂರನೇ ನಂಬರ್ ಮಾಡಿ ಕೊಡ್ತಾರೆ.
ಮೂರನೇ ನಂಬರ್ ವಾರ್ಡ್ದಾಗಿನ್ರಿ ಇದು.
ಅದನ್ನ ಮಾಡಿ ಕೊಡ್ತಾರೆ. ರಿಪೇರಿ ಇದ್ದಿದ್ದು ಮಾಡೋಣ್ರಿ, ಹೊಸದಂತ ಹೊಸಾದ್ ಮಾಡ್ಬೇಕ.
ಹೌದು.
ಜಾಗ ಐತಿ.
ಐತ್ರಲ್ಲ, ನೀವು ಬಂದು ಇನ್ಸ್ಪೆಕ್ಷನ್ ಮಾಡಿ ಹೋಗಿದ್ದೀರಿ, ನಿಮ್ಗೆಲ್ಲ ಗೊತ್ತೈತಿ.
ತಕರಾರು ಐತಿ, ಭಾಳ ತಕರಾರು ಮಾಡ್ತಾರ.
ಅವ್ರ ತಕರಾರು ಸಲುವಾಗಿ ಗಪ್ಪನವ್ರು.
ಸರ್, ಪೊಲೀಸ್.
ಅದ್ರೊಳಗ ಮೇಡಮ್ ಕೊಡು. ಒಟ್ಟ ಆರು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಐತಿ. ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ ಸರ. ಆ, ಈಗ ಅದ್ರೊಳಗೆ ಮೊದಲ ತಾವು ಹೇಳಿದ ನಾವು ನಾವು ಪೌರ ಕಾರ್ಮಿಕರಿಗೆ ಇಪ್ಪತ್ತು ಪರ್ಸೆಂಟ್ ಇದು ತೆಗಿಬೇಕು ಸರ. ಟ್ವೆಂಟಿ ಫೋರ್ ಪಾಯಿಂಟ್ ಟೆನ್ಗೆ ನಾಲ್ಕು ಲಕ್ಷ ನಲವತ್ತ ಏಳು ಸಾವಿರದ ಐದುನೂರ ಅರವತ್ನಾಲ್ಕು ರೂಪಾಯಿ ಬರ್ತೈತ್ರಿ. ಅದ್ರೊಳಗೆ ಟ್ವೆಂಟಿ ಪರ್ಸೆಂಟ್ ಪೌರ ಕಾರ್ಮಿಕರಿಗೆ ತೆಗೆದ ಆ, ಆ, ಮೊದಲ ಪೌರ ಕಾರ್ಮಿಕರ ಉಪಹಾರ ಅರವತ್ಮೂರು ಸಾವಿರದ ಮುನ್ನೂರ ಎಂಬತ್ತೆಂಟು ಇಪ್ಪತ್ತು ಪರ್ಸೆಂಟ್ ತೆಗೆದ್ವಿ. ಮತ್ತು ಪರಿಶಿಷ್ಟ ಜಾತಿ ಪಂಗಡದ ಮಕ್ಕಳ, ಆ, ಅಂದ್ರೆ ಪೌರ ಕಾರ್ಮಿಕರ ಮಕ್ಕಳಿಗೆ ಏನಾರೆ ಸ್ಯಾನಿಟರಿ ಕೋರ್ಸ್ ಮಾಡೋ ಸಂಬಂಧ, diploma in health inspector course ಮಾಡೋ ಸಂಬಂಧ ಆ, ಒಂದ್ ಮೂರು ಜನ ಅವರ ಮಕ್ಕಳಿಗೆ ಮಾಡಿಸ್ತು ಅಂತೇಳಿ ನಮ್ಗೆ ಹೇಳತ್ತಿದ್ರು. ಅವ್ರು ಕಳಿಸ್ಲಿಕ್ಕೆ ಅರವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಇಟ್ಕೊಂಡ್ರು ಸರ್.
ಸಭೆಯ ಅಧ್ಯಕ್ಷತೆ ಶ್ರೀಮತಿ ಸೀಮಾ ಶ್ರೀಕಾಂತ್ ಹತ್ನೂರಿ, ನಗರಾಧ್ಯಕ್ಷರು ಇವರು ವಹಿಸಿದ್ದರು. ಉಪಸ್ಥಿತಿ ಉಪನಗರಾಧ್ಯಕ್ಷರು ವಿವೇಕ್ ರಾಮಚಂದ್ರ ಕೊಳ್ಳಿ, ಸ್ಥಾಯಿ ಸಮಿತಿ ಚೇರ್ಮನ್ನರು ಪ್ರಮೋದ್ ಅಪ್ಪಾಸಾಹೇಬ್ ಹೊಸಮನಿ, ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಜ್ಗಿ, ಅದೇ ರೀತಿ ಸುನಿಲ್ ಅಣ್ಣಾಸಾಹೇಬ್ ಪರ್ವತರಾವ್, ಸೇವಂತ ಶಿವಮೂರ್ತಿ ಕಬ್ಬೂರಿ, ಸಚಿನ್ ಬಾಬಾ ಸಾಹೇಬ್ ಭೋಪ್ಳೆ, ಪಾರ್ವತಿ ರೂಪಲಪ್ಪ ನಾಯ್ಕ್, ಮನೋರಮಾ ಮಹೇಶ್ ಸೂಕ್ತೆ, ಸುಚಿತಾ ಶ್ರೀಕಾಂತ್ ಪರೇಟ್, ಚಿದಾನಂದ್ ಅಪ್ಪಾಸಾಹೇಬ್ ಕರ್ದನ್ನವರ್, ಶಿವಾನಂದ್ ಶಿವಪುತ್ರ ಮುಡ್ಸಿ, ಉಮೇಶ್ ರಮೇಶ್ ಕಾಂಬ್ಳೆ, ಶ್ರೀವಿದ್ಯಾ ರಾಜು ಬಾಂಬ್ರೆ, ಸಂಗೀತಾ ಪ್ರಶಾಂತ್ ಕೋಳಿ, ವಿನೋದ್ ಶಂಕರ್ ನಾಯ್ಕ್, ಅಜಿತ್ ಅಶೋಕ್ ಕರಜ್ಗಿ, ಶಂಕರಪ್ಪ ಶಿವಪುತ್ರಪ್ಪ ಶಿರ್ಕೋಳಿ, ಗಂಗಾರಾಮ್ ಗಣಪತಿ ಬೋಸ್ಗೋಳ್, ಲತಾ ಪರಶುರಾಮ್ ಮರಡಿ, ರಿಜ್ವಾನಾ ಮೆಹಬೂಬ್ ರಾಂಪುರೆ, ಅವಿನಾಶ್ ಜಯಪ್ರಕಾಶ್ ನರೋಡೆ, ದಿಲೀಪ್ ಶಿವಪುತ್ರ ಹೊಸ್ಮನಿ, ಪ್ರವೀಣ್ ಶಿವಪ್ಪ ನೇಸ್ರಿ, ಮಹೇಶ್ ಈಶ್ವರಪ್ಪ ಹಟ್ಟಿಹೊಳಿ, ಶಬ್ರೇಜ್ ಅಕ್ಬರ್ ಹಜರತ್ ಬಾಯಿ. ಅದಲ್ಲದೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಸರ್ ಮತ್ತು ಇಂಜಿನಿಯರ್ ರವೀಂದ್ರ ಗಡಾದ್ ಮತ್ತು ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಉಳಿದಾಗ ಒಂದು ವರ್ಷ ಆತ ಬಾಬು ಹೇಳಿದ್ರಿ.
ಓ ಪ್ರಮೋದನ, ನಿಮ್ಮ ವಾರ್ಡ್ದಾಗ ಪೊಲೀಸ್ ಸ್ಟೇಷನ್ದಾಗ ಕಟ್ರಿ.
ಸೆಂಟೆಕ್ಸ್ ಕಟ್ಟಾಗಿತ್ರಿ.
ಪೊಲೀಸ್ ಸ್ಟೇಷನ್ದಾಗ ಅಲ್ಲಿ ಎಲ್ಲ ಬಾದಾಗೈತೆ.
ಅಲ್ಲ, ಕೋರ್ಟ್ ಸ್ಟೇಷನ್ ಒಳಗೆ ಬರಂಗಿಲ್ಲ. ಕೋರ್ಟ್ ಸ್ಟೇಷನ್ ಅಲ್ಲ ಅಲ್ರಿ, ಇದ ಕೋರ್ಟ್ ಒಳಗೆ ಬಂದ ಸರ್, ಕೋರ್ಟ್ ಮೆಸೇಜ್ ಇತ್ತ.
ಎಲ್ಲಿ ಉಪಯೋಗ ಎಲ್ಲಿ ಮಾಡಲ್ಲ ನೀವು? ಎಲ್ಲ ಅಲ್ಲೇ ಕೇಸ್ ಹಾಕಿದ್ರೆ ಆಮೇಲೆ ಕೊಟ್ಟು ಬಂದೇವಿ. ಅದು ನೀವು.
ಸರ್, ಅದು I B I B ಅಂತಲ್ರಿ, ಹೊರಗೆ ಕೊಟ್ಟ ನೋಡ್ರಿ.
ಅಲ್ಲ, court ಒಳಗೆ ನೇರವಾಗಿ ಮಾಡಕ ಅವಕಾಶ ಕೊಡ್ರಿ ಅಂತ ಮಾಡ್ತೀವಿ.
ಸರ್, ಐದು.
I B ಅಂತಲ್ರಿ, ಹೊರಗೆ ಕೊಟ್ಟ ಎಲ್ಲ ಟಾಯ್ಲೆಟ್. ಆ ಈಗ ಬಸ್ ಸ್ಟ್ಯಾಂಡ್ ಕಟ್ಟ್ಯಾರಲ್ಲ ಆ ಹೊಸ.
ಕೆಟ್ಟ ವಾಸ ಹಿಡ್ದೈತಿ. ಇನ್ನು ಹೈವೇ ಅಂತ ಆಸ್ಪಾಸ್ ಟಾಯ್ಲೆಟ್ ಅದು ಕಟ್ಟಕ್ ಹೋಗ್ಬೇಡ್ರಿ ಸರ್. ಯಾಕಂತಂದ್ರ ಆ ಮಂದಿ ಸ್ವಚ್ಛ ಇಡಂಗಿಲ್ರ ಅವ್ರ. ಮತ್ತ ಅದನ್ನ ಅಲ್ಲಿ ಕಟ್ಟಿ ಮತ್ತ ಅದ ಇದ ದುಕಾನ್ ಎಬ್ಸೋದ್ ಬ್ಯಾಡ್ರಿ. ಅಲ್ಲಿನ ಹೈವೇ ಅಂತ ಕಟ್ಟಕ್ ಹೋಗ್ಬೇಡ್ರಿ ಸರ್.
ಕ್ಯಾಮ್ರಾ ಬಂದ್ ಬಿದ್ದಾವ್ರಿ.
ಅದನ್ನ ತೋರಿಸ್ರಿ, ನಾವು ಬೇರೆ ರಿಪೇರಿ ಮಾಡಿಸ್ತೇವೆ. ಹೊಸದಿದ್ರೆ ಎಲ್ಲಾರ ಐತ್ರಿ ಹೇಳ್ರಿ, ರಿಪೇರಿ ಬೇರೆ ಮಾಡೋಣ ಸರ್. ಏನದ ನೀವು ಹೇಳ್ರಿ, ನಾವು ಇಮಿಡಿಯೇಟ್ ಜಸ್ಟ್ ವಾಟ್ಸಪ್ ಮಾಡ್ರಿ ಅಥವಾ ನಮಗೆ ಯಾರಿಗಾರು ತೋರಿಸ್ರೆ ನಾವು ಮಾಡಿಸ್ಬಿಡ್ತೇವೆ. ಯಾವ ಏರಿಯಾ?
ನಾಳೆ ಹೇಳ್ರಂತೀರಿ, ವಾಟ್ಸಪ್ ಮಾಡಂತೀರಿ, ನೀವು ಮಾಡ್ತೀನಂತೀರಿ. ನಾ ಈಗ ಒಂದು ವರ್ಷ ಆತು, ಆರ್ ತಿಂಗಳಾತು ಹೇಳಾಕತ್ತಿದ್ದೇನು. ಅದ್ರ ಬಗ್ಗೆ ನೀವು ಕೇರ್ ಮಾಡಲ್ರಿ.
ಉಳ್ಕೆದವ್ರು ಉಳ್ಕೆದವ್ರು ಎಲ್ಲಿ ಹೋದ್ರ ಸರ್? ಮತ್ತೆ ಈಗ ಎಲ್ಲಾರು ಪ್ರತಿಯೊಬ್ರು ಈಗ ಆಫೀಸ್ ಬಿಟ್ಬಿಟ್ಟು ಹೊಂಟ್ರ ಅಂದ್ರೆ ಮತ್ತೆ ಮೇಂಟೈನ್ ಮಾಡೋರು ಯಾರು ಸರ್? ಒಂದೊಂದು ಬುಕ್ ತಗೊಂಡ್ ಬಂದ್ರೆ ಹೋಗ್ಬಿಡ್ತೀವಿ ನೋಡಿ ಸರ್. ಬೇಕಾದ್ರೆ
ಅಲ್ಲಿ ಬುಕ್ ಮಾಡಿದ್ರೆ ನಿಮ್ಗೆ ಸಹಿ ಮಾಡಿಸ್ಕೊಡ್ತೀವಿ ನಾವು ಬೇಕಾದ್ರೆ. ಯಾರು ಎಂಟು ಗಂಟೆಗೆ ಬಂದ್ರು, ಎಂಟು ಗಂಟೆ ಬಂದ್ರೆ ಸಹಿ ಮಾಡ್ತಾರೆ ಮಾಡ್ತೀವಿ.
ಎರಡು ಗಂಟೆಗೆ ಬಂದ್ರು ಸರ್. ಬೆಳಗ್ಗೆ ಬುಕ್ ಇದ್ರಿ ಅವ್ರ ಕಡೆ. ಹೇಳ ಸರ್, ಬಂದಿದ್ ಕೇಳ್ರಲ್ಲ. ಈಗಾದ್ರೂ ಬಿ ಐತ್ರಿ.
ಓಕೆ ಸರ್, ಆಯ್ತು.
ನಿಮ್ಮ.